Hi friends, welcome back to Divith Kannada YouTube channel. So ಇದು ನವರಾತ್ರಿಯ ವಿಶೇಷತೆ ಮುಂದಿನ ಭಾಗಗಳಾಗಿರುತ್ತೆ. ಅಂದರೆ ನವರಾತ್ರಿ ಯಾರೆಲ್ಲ ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರು ಹಿಂದೆ 2-3 ವಿಡಿಯೋಸ್ ಹಾಕಿದ್ದೀನಿ. ಸೊ ಹೋಗಿ ನೋಡಿ ಬಂದು ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನವರಾತ್ರಿ ಅಂದ್ರೇನು, ಅಂದ್ರೆ ದಸರಾ ಅಂದ್ರೇನು, ನಾವ್ ಏನಕ್ಕೆ ಆಚರಿಸ್ತೀವಿ ಅನ್ನೋದು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತೆ ನವರಾತ್ರಿಯ ವಿಶೇಷತೆಗಳಾದ ಕಂಟಿನ್ಯೂಟಿ 9 ದಿನಗಳ ವಿಶೇಷತೆಗಳನ್ನು ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ. ಇದು 5ನೇ ದಿನದ್ದಾಗಿರುತ್ತೆ. ಇದು 5ನೇ ದಿನದ್ದು ಮತ್ತೆ 6 ಮತ್ತೆ 7ನೇ ದಿನದ್ದು ಕಂಟಿನ್ಯೂಟಿ ಆಗಿರುತ್ತೆ. ಸೊ 5ನೇ ದಿನ ಬಂದು ಸ್ಕಂದ ಮಾತ, ಮತ್ತೆ 6ನೇ ದಿನದ್ದು ಬಂದು ಕಾತ್ಯಾಯಿನಿ, ಮತ್ತೆ 7ನೇ ದಿನದ್ದು ಕಾಲರಾತ್ರಿ ಅವರ ಕತೆಗಳನ್ನು, ಮತ್ತೆ ನಾವು ಏನಕ್ಕೆ ಅವ್ರನ್ನ ಪೂಜಿಸ್ತೀವಿ, ಮತ್ತೆ ಅವ್ರು ಏನಕ್ಕೆ ಈ ರೂಪನ ತೆಗೆದುಕೊಂಡ್ರು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನವರಾತ್ರಿಯ 5ನೇ ದಿನ ನಾವು ಸ್ಕಂದಮಾತ ಅನ್ನೋ ದೇವ್ರನ್ನ ಪೂಜೆನ ಮಾಡ್ತೀವಿ. ಈ ದೇವ್ರಿಗೆ ಏನಕ್ಕೆ ನಾವು ಪೂಜೆ ಮಾಡ್ತೀವಿ ಅಂತಂದ್ರೆ, ಮಕ್ಕಳು ಇಲ್ದಿರೋ ಅಂಥ ದಂಪತಿಗಳು ಮಕ್ಕಳಿಗೋಸ್ಕರ ನಾವು ಈ ದೇವ್ರನ್ನ ಪೂಜೆ ಮಾಡ್ತೀವಿ. ಈ ದೇವ್ರಿಗೆ ಶ್ರದ್ಧೆ ಮತ್ತೆ ಭಕ್ತಿಯಿಂದ ಪೂಜೆ ಮಾಡಿದ್ರೆ ದೇವರು ಒಲಿತಾರೆ ಅಂತ ಹೇಳ್ತಾರೆ. ಈ ದೇವ್ರಿಗೆ ಸ್ಕಂದಮಾತ ಅನ್ನೋ ಹೆಸರು ಏನಕ್ಕೆ ಬಂತಂದ್ರೆ, ದೇವತೆಗಳ ಸೇನಾಧಿಪತಿ ಆಗಿರುವಂಥ ಕುಮಾರ ಕಾರ್ತಿಕೇಯನ ಹೆಸರು ಸ್ಕಂದ. ಅದ್ರಿಂದ ಅವರ ತಾಯಿ ಆಗಿರೋದ್ರಿಂದ ಅವ್ರನ್ನ ಸ್ಕಂದಮಾತ ಅಂತ ಕರಿತೀವಿ. ದುರ್ಗಾದೇವಿ ಈ ರೂಪವನ್ನು ಹೇಗೆ ತೆಗೆದುಕೊಂಡ್ರು ಅಂದ್ರೆ, ಪುರಾಣದ ಹಿನ್ನೆಲೆಯ ಪ್ರಕಾರ ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದಂತೆ. ಅವರು ಬ್ರಹ್ಮದೇವರನ್ನು ಕುರಿತು ತೀವ್ರ ತಪಸ್ಸನ್ನು ಮಾಡ್ತಿರ್ತಾರೆ. ಆ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವ ಒಂದಿನ ಪ್ರತ್ಯಕ್ಷರಾಗ್ತಾರಂತೆ. ಆವಾಗ ತಾರಕಾಸುರ ನನಗೆ ಅಮರತ್ವದ ವರ ಕೊಡು ಅಂತ ಕೇಳ್ತಾರೆ. ಅಂದ್ರೆ ಅಮರತ್ವ ಅಂದ್ರೆ ಸಾವಿಲ್ಲದ ವರವನ್ನು ಕೊಡು ಅಂತ ಕೇಳ್ತಾರಂತೆ. ಅದಕ್ಕೆ ಬ್ರಹ್ಮದೇವರು ತಾರಕಾಸುರನಿಗೆ ಏನಂತ ಹೇಳ್ತಾರೆ, ಜನ್ಮ ಪಡೆದ ಮೇಲೆ ಸಾವು ತಪ್ಪಿದ್ದಲ್ಲ, ಅಂದ್ರೆ ಹುಟ್ಟಿದ ಮೇಲೆ ಸಾವು ತಪ್ಪಿದ್ದಲ್ಲ ಅಂತ ಹೇಳಿ ವಿವರಿಸ್ತಾರಂತೆ. ಆಗ ತಾರಕಾಸುರ ಶಿವನ ಮಗನಿಂದ ನನಗೆ ಸಾವು ಬರಬೇಕು ಅಂತ ಕೇಳ್ತಾರಂತೆ. ಏನಕ್ಕೆ ಅಂದ್ರೆ ಶಿವ ಯಾರನ್ನೂ ಮದುವೆ ಆಗುವುದಿಲ್ಲ, ಮದುವೆ ಆದ್ರೆ ಮಗ ಜನಿಸುವುದಿಲ್ಲ ಅಂತ ತಿಳ್ಕೊಂಡು ತಾರಕಾಸುರ ಈ ವರವನ್ನ ಕೇಳಿ ಪಡ್ಕೋತಾರೆ. ಅವಾಗ ತಾರಕಾಸುರನಿಗೆ ನನ್ನನ್ನು ಯಾರು ಸಾಯಿಸಲ್ಲ ಅನ್ನೋ ಭ್ರಮೆಯಿಂದ ಜನರಿಗೆ ಹಿಂಸೆ ಕೊಡಲು ಸ್ಟಾರ್ಟ್ ಮಾಡ್ತಾರಂತೆ. ಆವಾಗ ಜನರು ಶಿವನ ಬಳಿ ಹೋಗಿ ಪ್ರಾರ್ಥಿಸ್ತಾರಂತೆ, ನೀವು ತಾರಕಾಸುರನನ್ನು ಸಂಹಾರ ಮಾಡಬೇಕು ಅಂತ ಪ್ರಾರ್ಥಿಸ್ತಾರೆ. ಆವಾಗ ಶಿವ ಪಾರ್ವತಿಯನ್ನ ಮದ್ವೆ ಆಗ್ತಾರಂತೆ. ಆಗ ಕಾರ್ತಿಕೇಯ ಜನಿಸ್ತಾರೆ ಅಂತ ಹೇಳ್ತಾರೆ. ಕಾರ್ತಿಕೇಯ ಅಂದ್ರೆ ಸ್ಕಂದ ಅವರು ಜನಿಸ್ತಾರೆ ಅಂತ ಹೇಳ್ತಾರೆ. ಸ್ಕಂದ ಅವರು ರಾಕ್ಷಸನಾದ ತಾರಕಾಸುರನನ್ನು ಸಂಹಾರ ಮಾಡ್ತಾರೆ. ಆದ್ದರಿಂದ ಸ್ಕಂದ ಅವರ ತಾಯಿಯಾಗಿರುವಂತ ದುರ್ಗಾದೇವಿಗೆ ಸ್ಕಂದ ಮಾತಾ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಈಗ ಅವರ ರೂಪವನ್ನು ವಿವರಿಸ್ತೀನಿ. ಸ್ಕಂದನ ಬಾಲ ರೂಪದಲ್ಲಿ ತಾಯಿಯ ತೊಡೆ ಮೇಲೆ ಕುಳಿತುಕೊಂಡಿರ್ತಾರೆ. ಈ ತಾಯಿಗೆ ಈ ರೂಪದಲ್ಲಿ 4 ಭುಜಗಳು, ಬಲಗಡೆಯ ಮೇಲಿನ ಕೈಯಿಂದ ಸ್ಕಂದನನ್ನು ಹಿಡಿದುಕೊಂಡಿರ್ತಾರೆ. ಬಲಗಡೆಯ ಇನ್ನೊಂದು ಕೈಯಲ್ಲಿ ಕಮಲ ಪುಷ್ಪವನ್ನು ಹಿಡಿದುಕೊಂಡಿರ್ತಾರೆ. ಇನ್ನೊಂದು ಎಡಗಡೆಯ ಮೇಲಿನ ಕೈಯಲ್ಲಿರುವ ಮುದ್ರೆ ಇದ್ದದ್ದು, ಎಡಗಡೆಯ ಮತ್ತೊಂದು ಕೈಯಲ್ಲಿ ಕಮಲವನ್ನೇ ಹಿಡಿದಿರ್ತಾರೆ. ನವರಾತ್ರಿಯ 6ನೇ ದಿನ ನಾವು ಕಾತ್ಯಾಯಿನಿ ಅನ್ನೋ ದೇವಿನ ಪೂಜೆ ಮಾಡ್ತೀವಿ. ಈ ದೇವಿನ ನಾವು ಏನಕ್ಕೆ ಪೂಜೆ ಮಾಡ್ತೀವಿ ಅಂತಂದರೆ, ಅವ್ರನ್ನ ಪೂಜೆ ಮಾಡೋದ್ರಿಂದ ನಮಗೆ ಧರ್ಮ, ಅಧರ್ಮ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಫಲಗಳು ದೊರೆಯುತ್ತದೆ ಅಂತ ಹೇಳ್ತಾರೆ. ಮತ್ತು ಅವ್ರನ್ನ ಪೂಜೆ ಮಾಡೋದ್ರಿಂದ ನಮಗೆ ಭಯ ದೂರ ಆಗುತ್ತೆ, ಮತ್ತು ಧೈರ್ಯ, ಮತ್ತು ಏನನ್ನಾದರೂ ಸಾಧಿಸುವ ಛಲ ಮತ್ತು ವಿಶ್ವಾಸ ನಮ್ಮಲ್ಲಿ ಮೂಡುತ್ತೆ ಅಂತ ಹೇಳ್ತಾರೆ. ಮತ್ತು ಈ ದೇವಿಗೆ ಕಾತ್ಯಾಯಿನಿ ಅಂತ ಏನಕ್ಕೆ ಹೆಸರು ಬಂತು ಅಂತ ಹೇಳಿದ್ರೆ, ಪುರಾಣದ ಪ್ರಕಾರ ಕಥಾ ಎಂಬ ಋಷಿ ಇದ್ರಂತೆ. ಅವರ ಮಗನ ಹೆಸರು ಕಾತ್ಯ ಅಂತ ಇರುತ್ತೆ. ಅದೇ ಕಾತ್ಯ ಋಷಿಗಳು ಅದೇ ಗೋತ್ರದಲ್ಲಿ ಜನಿಸಿರ್ತಾರೆ. ಇವರು ಕಾತ್ಯಾಯನ ಅಂತ. ಅವರು ಆ ಭಗವತಿ ಹತ್ರ ಇವರು ತಮ್ಮ ಮನೆಯಲ್ಲಿ ಮಗಳಾಗಿ ಜನಿಸ್ಬೇಕು ಅಂತ ಅವರು ತಪಸ್ಸನ್ನ ಮಾಡಿರ್ತಾರಂತೆ. ಈ ದೇವಿಗೆ ದೇವಿ ಅದನ್ನು ಪೂರೈಸಿರ್ತಾರಂತೆ ಅಂತ ನಡೆಸ್ಕೊಟ್ಟಿರ್ತಾರೆ. ಆ ಕೆಲ ಸಮಯದ ನಂತರ ರಾಕ್ಷಸನಾಗಿರುವ ಮಹಿಷಾಸುರ ತುಂಬ ವಿಪರೀತ ಎಲ್ಲ ಜನಕ್ಕೆ ಹೆಚ್ಚಾಗಿ ಕಾಟ ಕೊಡ್ತಿರ್ತಾರೆ. ಆಗ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರು ಮತ್ತು ಎಲ್ಲ ದೇವತೆಗಳು ಸೇರಿ ಸೃಷ್ಟಿ ಮಾಡಿರುವ ದೇವರೇ ಅವರೇ ಈ ಕಾತ್ಯಾಯಿನಿ. ಒಬ್ಬ ದೇವಿನ ಸೃಷ್ಟಿ ಮಾಡಿರ್ತಾರಂತೆ, ಅವರೇ ಇವರು ಕಾತ್ಯಾಯನ. ಮಹಿಷಾಸುರನನ್ನ ಸಂಹಾರ ಮಾಡಲು ಸೃಷ್ಟಿ ಮಾಡಿರ್ತಾರಲ್ಲ, ಈ ಕಾತ್ಯಾಯಿನಿ ದೇವಿ ಮಹಿಷಾಸುರನನ್ನ ಸಂಹಾರ ಮಾಡಿದ್ಮೇಲೆ ಅವರಿಗೆ ಕಾತ್ಯಾಯಿನಿ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಕಾತ್ಯಾಯಿನಿಯ ರೂಪ, ಆಕೆಯ ಬಣ್ಣ ಬಂಗಾರದಂತೆ ಹೊಳೆಯುತ್ತದೆ. 4 ಭುಜಗಳಿವೆ. ಬಲಗಡೆಯ ಮೇಲಿನ ಕೈ ಅಭಯ ಮುದ್ರೆಯನ್ನು ತೋರುತ್ತದೆ, ಕೆಳಗಿನ ಕೈ ವರ ಮುದ್ರೆಯನ್ನು ತೋರುತ್ತದೆ. ಎಡಗಡೆಯ ಮೇಲಿನ ಕೈಯಲ್ಲಿ ಖಡ್ಗವಿದ್ದು ಕೆಳಗಿನ ಕೈಯಲ್ಲಿ ಕಮಲದ ಹೂವಿದೆ. ಇನ್ನು ಈ ತಾಯಿಯ ವಾಹನ ಸಿಂಹವಾಗಿದೆ.
ನವರಾತ್ರಿಯ 7ನೇ ದಿನ ನಾವು ದುರ್ಗಾದೇವಿಯ ಭಯಾನಕ ರೂಪವಾದ ಕಾಳರಾತ್ರಿ ದೇವಿಯನ್ನ ಪೂಜೆ ಮಾಡ್ತೀವಿ. ಈ ದೇವಿನ ಏನಕ್ಕೆ ಪೂಜೆ ಮಾಡ್ತೀವಿ ಅಂತಂದ್ರೆ, ಮಹಾಶಕ್ತಿಗಳನ್ನು ಅಂದ್ರೆ ತಂತ್ರ ಮಂತ್ರಗಳನ್ನು ಅಭ್ಯಾಸ ಮಾಡುವವರು ಜಾಸ್ತಿ ಈ ದೇವಿ ಕಾಳರಾತ್ರಿ ದೇವಿಗೆ ಪೂಜೆ ಮಾಡ್ತಾರೆ. ಮತ್ತೆ ತಾಯಿ ಮೇಲಿನ ಭಕ್ತಿ ದುಷ್ಟರನ್ನು ನಾಶಪಡಿಸುತ್ತೆ ಅಂತ ಹೇಳ್ತಾರೆ. ಈ ದೇವಿಗೆ ಕಾಳರಾತ್ರಿ ಅಂತ ಹೆಸರು ಏನಕ್ಕೆ ಬಂತು, ಏನಕ್ಕೆ ಕರೀತಾರೆ ಅಂತಂದ್ರೆ, ದುರ್ಗಾದೇವಿ ರಕ್ತ ಬೀಜಾಸುರನನ್ನ ಸಂಹಾರ ಮಾಡಿದಾಗ ಅವರ ರಕ್ತ ಬೀಜಾಸುರನ ದೇಹದಿಂದ ರಕ್ತದಿಂದ ಲಕ್ಷಾಂತಗಟ್ಟಲೆ ರಕ್ತ ಬೀಜಾಸುರರು ಜನಿಸ್ತಾ ಇರ್ತಾರಂತೆ. ಅದನ್ನು ನೋಡಿ ದುರ್ಗಾ ಮಾತೆ ತನ್ನ ತೇಜಸ್ಸಿನಿಂದ ಕಾಳರಾತ್ರಿಯನ್ನು ರಚಿಸಿದರು ಅಂತ ಹೇಳ್ತಾರೆ. ದುರ್ಗಾದೇವಿ ಈ ರೂಪವನ್ನು ಅವತರಿಸಲು ಏನು ಕಾರಣ ಅಂತಂದ್ರೆ, ದಂತಕಥೆಯ ಪ್ರಕಾರ ರಾಕ್ಷಸರಾದ ಶುಂಭ, ನಿಶುಂಭ ಮತ್ತು ರಕ್ತ ಬೀಜಾಸುರರು ಏನ್ ಮಾಡ್ತಾರೆ, ದೇವತೆ ಲೋಕಗಳಿರ್ತಾವಲ್ಲ, ದೇವತಾ ಲೋಕಗಳಲ್ಲಿ ಅವರು ಆಕ್ರಮಣ ಮಾಡ್ತಾರಂತೆ. ಅವಾಗ ಆತಂಕಗೊಂಡ ದೇವತೆಗಳು ಶಿವನ ಮೊರೆ ಹೋಗ್ತಾರೆ. ಆವಾಗ ಶಿವನು ಪಾರ್ವತಿರನ್ನ ಕೇಳ್ತಾರಂತೆ, ರಾಕ್ಷಸನನ್ನು ಸಂಹಾರ ಮಾಡು ಮತ್ತು ತನ್ನ ಭಕ್ತರನ್ನು ರಕ್ಷಿಸುವಂತೆ ಶಿವನು ಪಾರ್ವತಿಯನ್ನ ಕೇಳ್ತಾರೆ. ಅದನ್ನು ಪಾರ್ವತಿ ಶಿವನ ಸಲಹೆ ಮೇರೆಗೆ ದುರ್ಗೆಯ ರೂಪವನ್ನು ತೆಗೆದುಕೊಂಡು ಶುಂಭ ಮತ್ತೆ ನಿಶುಂಭರನ್ನು ಸಂಹಾರ ಮಾಡ್ತಾರೆ. ಆದ್ರೆ ದುರ್ಗಾದೇವಿ ರಕ್ತ ಬೀಜಾಸುರನನ್ನು ಸಂಹಾರ ಮಾಡಿದ ತಕ್ಷಣ ಅವರ ದೇಹದಿಂದ ಹೊರಬಂದ ರಕ್ತವಿನಿಂದ ಲಕ್ಷಗಟ್ಟಲೆ ರಕ್ತ ಬೀಜಾಸುರರು ಜನಿಸ್ತಾ ಇರ್ತಾರಂತೆ. ಇದನ್ನು ನೋಡಿದ ದುರ್ಗಾ ಮಾತೆ ತನ್ನ ತೇಜಸ್ಸಿನಿಂದ ಕಾಳರಾತ್ರಿ ಅನ್ನೋ ರೂಪನ ತಾಳ್ತಾರೆ ಅಂತ ಹೇಳ್ತಾರೆ. ಇದಾದ ನಂತರ ದುರ್ಗಾದೇವಿ ರಕ್ತ ಬೀಜಾಸುರರನ್ನು ಕೊಂದಾಗ ಕಾಳರಾತ್ರಿಯ ಆತನ ದೇಹದಿಂದ ಹೊರ ಬರ್ತಿದ್ದಲ್ಲ ರಕ್ತವನ್ನು ತನ್ನ ಬಾಯಲ್ಲಿ ತುಂಬಿಕೊಂಡು ರಕ್ತ ಬೀಜಾಸುರನನ್ನು ಸಂಹಾರ ಮಾಡ್ತಾರೆ ಅಂತ ಹೇಳ್ತಾರೆ.
ನೋಡಿದ್ರಲ್ಲ ಫ್ರೆಂಡ್ಸ್, ನವರಾತ್ರಿಯ ವಿಶೇಷತೆಗಳಾದ 5ನೇ ದಿನ ಮತ್ತು 6 ಮತ್ತು 7ನೇ ದಿನದ್ದು ನಾನು ವಿಶೇಷತೆ ಏನು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಮತ್ತು 8, 1 ಮತ್ತು 9 ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡ್ತಿರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. And stay tune to my channel and thank you.